2024ರ T20 ICC ವಿಶ್ವಕಪ್ ಪಂದ್ಯಾವಳಿಯಲ್ಲಿ ರೋಹಿತ್ ಶರ್ಮಾ ನಾಯಕತ್ವದ ಭಾರತ ಕ್ರಿಕೆಟ್ ಟೀಮ್ ತನ್ನ ಹಳೆ ಸೋಲುಗಳಿಗೆ ಸೇಡು ತೀರಿಸಿಕೊಳ್ಳೋ ಹಂತದಲ್ಲಿದೆ. ಸೂಪರ್ 8 ಪಂದ್ಯದಲ್ಲಿ 2023ರ ಏಕದಿನ ವಿಶ್ವಕಪ್ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಸೋಲಿಗೆ ಪ್ರತೀಕಾರ ತೀರಿಸಿಕೊಂಡಿದೆ. ಈಗ 2022ರ T20 ವಿಶ್ವಕಪ್ನ ಸೆಮಿಫೈನಲ್ನಲ್ಲಿ ಭಾರತ ತಂಡವನ್ನ 10 ವಿಕೆಟ್ಗಳಿಂದ ಸೋಲಿಸಿದ ಇಂಗ್ಲೆಂಡ್ ವಿರುದ್ಧವೂ ಟೀಂ ಇಂಡಿಯಾ ಅದೇ ರೀತಿ ಮಾಡೋದಕ್ಕೆ ಕಾಯ್ತಾ ಇದೆ. 2022ರ T20 ವಿಶ್ವಕಪ್ ಸೆಮಿಫೈನಲ್ನ ಪುನರಾವರ್ತನೆಯಲ್ಲಿ ಭಾರತ ತಂಡ 2024ರ ಆವೃತ್ತಿಯ ಎರಡನೇ ಸೆಮಿಫೈನಲ್ನಲ್ಲಿ ಇಂಗ್ಲೆಂಡ್ ತಂಡದ ವಿರುದ್ಧ ಸೆಣಸಾಟ ನಡೆಸುತ್ತೆ. ಈ ಪಂದ್ಯವನ್ನ ಗುರುವಾರ ಜೂನ್ 27ರಂದು ಗಯಾನಾದ ಪ್ರಾವಿಡೆನ್ಸ್ ಕ್ರೀಡಾಂಗಣದಲ್ಲಿ ನಿಗದಿಪಡಿಸಲಾಗಿದೆ. ಆದರೆ ಆ ದಿನ ಮಳೆ ಬರೋ ಸಾಧ್ಯತೆ ಹೆಚ್ಚಿದ್ದು ಸೆಮಿಫೈನಲ್ ಪಂದ್ಯ ರದ್ದಾಗೋ ಆತಂಕ ಎದುರಾಗಿದೆ. ಪಂದ್ಯವನ್ನು ಆಡೋದಕ್ಕೆ ಸಾಧ್ಯ ಆಗದೇ ಇದ್ರೆ ದೊಡ್ಡ ಪ್ರಶ್ನೆ ಏನ್ ಗೊತ್ತಾ? ಯಾರು ಫೈನಲ್ಗೆ ಎಂಟ್ರಿ ಪಡೆದುಕೊಳ್ತಾರೆ ಅನ್ನೋದು, ಭಾರತನ ಅಥವಾ ಇಂಗ್ಲೆಂಡ? ಅಂತಾರಾಷ್ಟ್ರೀಯ ಕ್ರಿಕೆಟ್ ಕೌನ್ಸಿಲ್ ಅಂದ್ರೆ ಐಸಿಸಿ 2024ರ T20 ವಿಶ್ವಕಪ್ನ ಸೆಮಿಫೈನಲ್ ಹಂತಗಳಲ್ಲಿ ಮಳೆ ಅಡ್ಡಿಪಡಿಸೋ ಸಾಧ್ಯತೆಗಳನ್ನ ಹೊಂದಿದೆ. ಮೊದಲ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಗಳಿಗೆ ಮೀಸಲು ದಿನಗಳು ಇದ್ರೂ ಕೂಡ ಬಿಗಿಯಾದ ವೇಳಾಪಟ್ಟಿಯಿಂದ ಎರಡನೇ ಸೆಮಿಫೈನಲ್ಗೆ ಮಾತ್ರ ಮೀಸಲು ದಿನ ಇರೋದಿಲ್ಲ. ಎರಡನೇ ಸೆಮಿಫೈನಲ್ ಪಂದ್ಯ ಮಳೆಯಿಂದ ರದ್ದಾದ್ರೆ ಭಾರತ ತಂಡ ಸ್ವಯಂಚಾಲಿತವಾಗಿ ಫೈನಲ್ಗೆ ಅರ್ಹತೆ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಟೀಂ ಇಂಡಿಯಾ ಸೂಪರ್ 8 ಹಂತದಲ್ಲಿ ತನ್ನ ಗ್ರೂಪ್ನಲ್ಲಿ ಅಗ್ರಸ್ಥಾನದಲ್ಲಿದ್ರೆ ಇಂಗ್ಲೆಂಡ್ ತನ್ನ ಗ್ರೂಪ್ನಲ್ಲಿ ಎರಡನೇ ಸ್ಥಾನ ಪಡೆದಿತ್ತು. ಇದು ಐಸಿಸಿ ನಿಯಮಗಳಿಗೆ ಅನುಸಾರವಾಗಿದ್ದು, ಇದು ಒಂದು ಸೆಮಿಫೈನಲ್ ಪಂದ್ಯವನ್ನ ರದ್ದುಗೊಳಿಸಿದ್ರೆ ಅಥವಾ ಯಾವುದೇ ಫಲಿತಾಂಶ ಇಲ್ಲದೆ ಕೊನೆಯಾದ್ರೆ ಸೂಪರ್ 8 ಹಂತದಲ್ಲಿ ಅಗ್ರಸ್ಥಾನ ಗಳಿಸಿದ ತಂಡ ಮುನ್ನಡೆಯುತ್ತೆ. ಫಲಿತಾಂಶ ಪಡೆಯೋದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಐಸಿಸಿ ಪ್ರತಿ ನಾಕೌಟ್ ಪಂದ್ಯಕ್ಕೆ 250 ನಿಮಿಷಗಳ ಹೆಚ್ಚುವರಿ ಟೈಮ್ ಅನ್ನ ನಿಗದಿಪಡಿಸಿದೆ. ಮೊದಲ ಸೆಮಿಫೈನಲ್ ಮತ್ತು ಫೈನಲ್ಗೆ ಈ ಸಮಯವನ್ನ ಪಂದ್ಯದ ದಿನ 60 ನಿಮಿಷಗಳು ಮತ್ತು ಮೀಸಲು ದಿನದಂದು 190 ನಿಮಿಷಗಳಾಗಿ ವಿಂಗಡಿಸಲಾಗಿದೆ. ಮೀಸಲು ದಿನದ ಕೊರತೆ ಇರೋ ಎರಡನೇ ಸೆಮಿಫೈನಲ್ಗೆ ಸಂಪೂರ್ಣ 250 ನಿಮಿಷಗಳನ್ನ ನಿಗದಿತ ಪಂದ್ಯದ ದಿನ ಬಳಸಬಹುದು. ಅಗತ್ಯ ಇದ್ರೆ ಪಂದ್ಯವನ್ನ ಆರಂಭಿಕ ಗಂಟೆಗಳ ತನಕ ವಿಸ್ತರಿಸಬಹುದು. ಎರಡನೇ ಸೆಮಿಫೈನಲ್ ಪಂದ್ಯ ಭಾರತೀಯ ಕಾಲಮಾನ ರಾತ್ರಿ 8 ಗಂಟೆಗೆ ಶುರುವಾಗಲಿದ್ದು, ಮಳೆ ವಿಳಂಬವನ್ನ ಸರಿಹೊಂದಿಸೋದಕ್ಕೆ ಪಂದ್ಯವನ್ನ ಸರಿಸುಮಾರು ಮರುದಿನ ಬೆಳಗ್ಗೆ 3:30ಕ್ಕೆ ವಿಸ್ತರಿಸಬಹುದು. ಸೊ ಭಾರತ ವರ್ಸಸ್ ಇಂಗ್ಲೆಂಡ್ ಅಂತ ಬಂದಾಗ T20 ವಿಶ್ವಕಪ್ ಎರಡನೇ ಸೆಮಿಫೈನಲ್ ಹವಾಮಾನ ವರದಿ ನೋಡೋದಾದ್ರೆ, ಗುರುವಾರ ಜೂನ್ 27ಕ್ಕೆ ಗಯಾನ ಹವಾಮಾನ ಮುನ್ಸೂಚನೆ ಪ್ರಕಾರ 88%ರಷ್ಟು ಮಳೆ ಸಾಧ್ಯತೆಯನ್ನ ತೋರಿಸ್ತಾ ಇದೆ. ಸೊ ಅವತ್ತು ಮಳೆ ಬರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಪರಿಸ್ಥಿತಿಯನ್ನ ಗಮನಿಸಿದ್ರೆ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಸೆಮಿಫೈನಲ್ ಪಂದ್ಯ ಮಳೆಯಿಂದ ಅಡ್ಡಿಪಡಿಸೋ ಮತ್ತು ಸಂಭಾವ್ಯವಾಗಿ ರದ್ದಾಗೋ ಗಮನಾರ್ಹ ಸಾಧ್ಯತೆಗಳೇ ಕಾಣಿಸ್ತಾ ಇದೆ. ಇದು ಭಾರತ ತಂಡ ಸೆಮಿಫೈನಲ್ ಆಡದೇನೆ ಫೈನಲ್ಗೆ ಎಂಟ್ರಿ ಕೊಡೋದಕ್ಕೆ ಕಾರಣ ಆಗಬಹುದು. ಸೂಪರ್ 8 ಹಂತದಲ್ಲಿ ಭಾರತ ತಂಡದ ಅದ್ಭುತ ಪ್ರದರ್ಶನ, 3 ಪಂದ್ಯಗಳಿಂದ 6 ಅಂಕಗಳು ಹಾಗೆ +2.017 ನೆಟ್ ರನ್ ರೇಟ್ನೊಂದಿಗೆ ಗ್ರೂಪ್ 1ರಲ್ಲಿ ಅಗ್ರಸ್ಥಾನ ಪಡೆದುಕೊಂಡಿದೆ.